ರಾಜ್ಯದಲ್ಲಿ ವರುಣನ ಆರ್ಭಟ ಜೋರಾಗಿದೆ. ನಿರಂತರ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿದೆ. ನದಿಗಳು ಉಕ್ಕಿ ಹರಿತಿವೆ. ದೇಗುಲ ದರ್ಗಾಗೂ ಜಲದಿಗ್ಬಂಧನ ಉಂಟಾಗಿದೆ.
ಮನೆಗೆ ಚರಂಡಿ ನೀರು ನುಗ್ಗಿದೆ. ಇಡೀ ಆವರಣವೇ ಹಳ್ಳ ಕೊಳ್ಳದಂತಾಗಿದೆ. ವಸ್ತುಗಳೆಲ್ಲ ಜಲಾವೃತಗೊಂಡಿವೆ. ನದಿಯ ಬೋರ್ಗರೆತದಿಂದ ದರ್ಗಾಕ್ಕೆ ಜಲ ದಿಗ್ಬಂಧನ, ಗುಡ್ಡಕ್ಕೂ ಕುಸಿಯೋ ಭೀತಿ ಶುರುವಾಗಿದೆ. ಕುಂದಾನಗರಿಯಲ್ಲಿ ಕುಂದದ ವರುಣನ ಆರ್ಭಟ. ಆರಿದ್ರ ಮಳೆ ಅಬ್ಬರಕ್ಕೆ ಮನೆಗಳಿಗೆ ನುಗ್ಗಿದ ನೀರು. ಆರಿದ್ರ ಮಳೆ ಆರಂಭದಲ್ಲೇ ಅಬ್ಬರಿಸುತ್ತಿದೆ. ಕುಂದಾನಗರಿ ಬೆಳಗಾವಿಯಲ್ಲಿ ವರುಣಾರ್ಭಟಕ್ಕೆ ಆಜಾದ್ ನಗರದಲ್ಲಿ ಅವಾಂತರಗಳೇ ಸೃಷ್ಟಿಯಾಗಿದೆ. ಮನೆಗಳಿಗೆ ಮಳೆ ನೀರು ಮತ್ತು ಚರಂಡಿ ನೀರು ನುಗ್ಗಿದೆ. ಏಕಾಏಕಿ ನುಗ್ಗಿದ ನೀರಿನಿಂದ ನಿವಾಸಿಗಳು ಆತಂಕಗೊಂಡ್ರು. ನೀರು ಹೊರಹಾಕಲು ಹರಸಾಹಸ ಪಟ್ರು. ಪಾಲಿಕೆ ಅಧಿಕಾರಿಗಳ ವಿರುದ್ಧ ಕೆಂಡ ಕಾರಿದ್ರು.
ಎರಡು ಸಾವಿರದ ಹತ್ತೊಂಬತ್ತರಿಂದ ಭಾಳ ತ್ರಾಸು ಐತಿ. ಮನ್ಯಾಗ ನೀರು ಬರ್ತೈತಿ. ಎಲ್ಲ ಕಡೆಗೆ ನಾವು ಅರ್ಜಿ ಕೊಟ್ವಿ ಮನೆ ಸಲುವಾಗಿ. ಕಾರ್ಪೊರೇಟ್ರಿಗೆ ಕರ್ಕೊಂಡು ಬಂದು ಎಷ್ಟೋ ಸಲ ತೋರಿಸಿದ್ವಿ. ಯಾರೂ ಈ ಓಣ್ಯಾಗ ನಮ್ಗೆ ಹೆಲ್ಪ್ ಮಾಡ್ತಾಯಿಲ್ಲ. ನಮ್ಮ ನಮ್ಮ ಸಲುವಾಗಿ ಭಾಳ ತ್ರಾಸು ಐತಿ.
ಉಕ್ಕಿ ಹರಿದ ದೂದ್ಗಂಗಾ, ಬಂಗಾಲಿ ಬಾಬಾ ದರ್ಗಾಕ್ಕೆ ಜಲ ದಿಗ್ಬಂಧನ. ಇನ್ನು ದೂದ್ಗಂಗಾ ನದಿ ಅಪಾಯದ ಮಟ್ಟ ಮೀರಿ ಹರಿಯುತ್ತಿದೆ. ಕಾರದಗಾ ಗ್ರಾಮದ ಬಂಗಾಲಿ ಬಾಬಾ ದರ್ಗಾಕ್ಕೆ ನದಿ ನೀರು ನುಗ್ಗಿದೆ. ಭಕ್ತರು ನೀರಿನಲ್ಲೇ ದರ್ಗಾಗೆ ತೆರಳಲು ಹರಸಾಹಸ ಪಟ್ರು. ಇತ್ತ ಮಲಪ್ರಭಾ ನದಿ ಅಪಾಯದ ಮಟ್ಟ ಮೀರಿದ್ದು ಖಾನಾಪುರ ತಾಲೂಕಿನ ಹಬ್ಬಾನಟ್ಟಿ ಗ್ರಾಮದ ಮಾರುತಿ ದೇವಸ್ಥಾನ ಸಂಪೂರ್ಣ ಮುಳುಗಡೆಯಾಗಿದೆ. ನದಿ ತಟದ ಮಾರುತಿ ಶಿವನ ಮಂದಿರ ಮುಳುಗಡೆಯಾಗಿದೆ. ಖಾನಾಪುರ ತಾಲೂಕಿನ ಚಿಕಲೆ ಫಾಲ್ಸ್ನಲ್ಲಿ ಪ್ರವಾಸಿಗರು ಹುಚ್ಚಾಟ ಮೆರೆದಿದ್ದಾರೆ. ನೂರು ಅಡಿಯಷ್ಟು ಜಲಪಾತದ ಆಳಕ್ಕೆ ಇಳಿದು ಕಲ್ಲು ಬಂಡೆ ಮಧ್ಯೆ ನಿಂತು ಯುವಕರು ಡಾನ್ಸ್ ಮಾಡಿದ್ರು. ಮಳೆಗೆ ಸೋರಿದ ಬಸ್, ಪ್ರಯಾಣಿಕರ ಪರದಾಟ. ಇನ್ನು ಮಳೆಯಿಂದಾಗಿ ಚಿಕ್ಕಮಗಳೂರಿನಿಂದ ಮಂಗಳೂರಿಗೆ ತೆರಳುತ್ತಿದ್ದ ಬಸ್ನಲ್ಲಿ ಸುಮಾರು ಎರಡು ಇಂಚಿನಷ್ಟು ನೀರು ತುಂಬಿತ್ತು. ಕಿಟಕಿ ಪಕ್ಕದ ಸೀಟ್ಗಳಲ್ಲಿ ಕೂರೋಕೂ ಆಗದೆ ಪ್ರಯಾಣಿಕರು ಪರದಾಡಿದ್ರು. ಹಾಸನ ಜಿಲ್ಲೆಯಲ್ಲಿ ಮಳೆಗೆ ಹೇಮಾವತಿ ನದಿ ಉಕ್ಕಿ ಹರಿದಿತ್ತು. ಸಕಲೇಶಪುರ ಪಟ್ಟಣದ ಹೊಳೆಮಲ್ಲೇಶ್ವರ ದೇಗುಲದ ಮೆಟ್ಟಿಲವರೆಗೂ ನೀರು ಆವರಿಸಿದೆ. ಸಕಲೇಶಪುರ ತಾಲೂಕಿನ ಕೊಲ್ಲಹಳ್ಳಿ ಬಳಿ ರಾಷ್ಟ್ರೀಯ ಹೆದ್ದಾರಿಯೇ ಬಿರುಕು ಬಿಟ್ಟಿದ್ದು ತಡೆಗೋಡೆ ಕುಸಿಯೋ ಭೀತಿ ಎದುರಾಗಿದೆ. ಬೆಡಗಿನ ಹಳ್ಳ ಉಕ್ಕಿ ಹರಿತಿದ್ದು ಸಕಲೇಶಪುರ ತಾಲೂಕಿನ ದೋನಹಳ್ಳಿ ಗ್ರಾಮದ ಜನ ಪರದಾಡ್ತಿದ್ದಾರೆ.
Dakshina Kannada ಜಿಲ್ಲೆಯ ಕಡಬ ತಾಲೂಕಿನ ಕಲ್ಲುಗುಡ್ಡೆ ಬಳಿ ಮಳೆಗೆ ಬೃಹತ್ ಮರವೇ ಧರೆಗುರುಳಿದೆ. ನೆಲ್ಯಾಡಿ ಮಣ್ಣಗುಂಡಿ ಎಂಬಲ್ಲಿ ಗುಡ್ಡ ಕುಸಿಯೋ ಭೀತಿ ಎದುರಾಗಿದೆ. ಶಿರಾಡಿ ಎಂಬಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಲಾರಿ ಪಲ್ಟಿಯಾಗಿದ್ದು ಚಾಲಕ ಅಪಾಯದಿಂದ ಪಾರಾಗಿದ್ದಾನೆ. ಕೊಡಗಲ್ಲಿ ಮಳೆ ಹೊಡೆತಕ್ಕೆ ರಸ್ತೆ ಮೇಲೆ ಪ್ರವಾಹದಂತೆ ನೀರು ಹರಿತಿದ್ರೆ ಗದ್ದೆಗಳೆಲ್ಲ ಜಲಾವೃತಗೊಂಡಿದೆ. ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನ ಕರಂಬಳ ಗ್ರಾಮದಲ್ಲಿ ಮಳೆಗೆ ಶಾಲೆಯ ಮೇಲ್ಛಾವಣಿಗಳೇ ಕೆಳಗೆ ಬಿದ್ದಿವೆ. ಶಾಲೆಗೆ ರಜಾ ಕೊಟ್ಟಿದ್ರಿಂದಾಗಿ ಯಾವುದೇ ಅನಾಹುತ ಸಂಭವಿಸಿಲ್ಲ. ಮಂಡ್ಯ ಜಿಲ್ಲೆಯಲ್ಲಿ ಕಾವೇರಿ ನದಿ ಬೋರ್ಗರೆಯುತ್ತಿದ್ದು, ಶ್ರೀರಂಗಪಟ್ಟಣ ತಾಲೂಕಿನ ನದಿ ಪಾತ್ರದಲ್ಲಿ ಸಾರ್ವಜನಿಕರ ಪ್ರವೇಶ ನಿರ್ಬಂಧಿಸಲಾಗಿದೆ. ಬಲಮುರಿ, ಎಡಮುರಿ, ಸ್ನಾನಘಟ್ಟ ಪ್ರವೇಶಿಸುವಂತಿಲ್ಲ. ಸಂಗಮ್, ನಿಮಿಷಾಂಬ ದೇಗುಲ, ಗೋಸಾಯಿ ಘಾಟ್ಗೂ ತಹಶೀಲ್ದಾರ್ ನಿರ್ಬಂಧ ವಿಧಿಸಿ ಆದೇಶಿಸಿದ್ದಾರೆ. Bureau report, T V nine.